ಮನೆ ಐಟಮ್ ಎಲ್ಲ ಜೋಡಿಸಿದ್ವಿ, ಯಾಕಂದರೆ ಸೋಫಾ ಎಲ್ಲ ತುಂಬ ಹೆವಿ ಇರೋದ್ರಿಂದ.
ಈಗ ನಮ್ದು ಬಟ್ಲು ಇದೆ. ಸ್ಕೂಲ್ ಸ್ಟಾರ್ಟ್ ಆಗ್ತದೆ ಅಂದ್ರೆ
ಹೋಗಿದ್ವಿ. ಹೇಗಿತ್ತು ಮಲ್ದೆ ಗೋವಾ? ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Yes, Santosh ಆಫೀಸ್ಗೆ ಹೊರಟು. ಬೆಳಗಿನ ತಿಂಡಿಗೆ ಹೋಟೆಲಿಂದ ಪಾರ್ಸೆಲ್ ತಂದ್ವಿ.
ನೋಡಿ, ಪ್ಲೇಟ್ ಇಲ್ಲ, ಪ್ಲೇಟ್ ಇಲ್ಲದೆ ಒದ್ದಾಡ್ತಿದೆ. ಒಂದು ಗ್ಲಾಸ್ ಸಿಕ್ತು.
ಅದ್ರೊಳಗೆ ಸಾರು.
ಉಡುಪಿ ಹೋಟ್ಲಿಂದ ತಂದಿದ್ದು. ಉಡುಪಿ ಹೋಟ್ಲ್ ಅಂದ್ರೆ ಗೋವಾದಲ್ಲಿರುವ ಉಡುಪಿ ಹೋಟ್ಲ್. ಇದೇನು ಹೇಳಿ, ಬನ್ಸ್ ಪೂರಿ ತರ ಕಾಣಿಸ್ತಾ ಉಂಟು ಇದು. ಬನ್ಸ್ ಆದ್ರೆ ಉಡುಪಿ ಹೋಟ್ಲಾ ಹೆಸರು?
ಮಾತಾಡೋದು ಹಿಂದಿಯಲ್ಲಿ.
ನಮ್ಮ ಉಡುಪಿ ಹೋಟ್ಲಿದ್ದು ಮರ್ಯಾದೆ ತೆಗೆದ್ರು.
ಮಾತ್ರ ಅವ್ನು ಹಿಂದಿಯಲ್ಲಿ ಮಾತಾಡ್ತಿದ್ದಿಲ್ಲ.
ಬನ್ಸ ಪೂರಿ ಅಂತ ಗೊತ್ತಾಗ್ತಿಲ್ಲ. ಟೇಸ್ಟ್ ಮಾತ್ರ ಬನ್ಸು ಅಲ್ಲ, ಪೂರಿ ಅಲ್ಲ.
ಮಾತ್ರ ಅವ್ನು ಹಿಂದಿಯಲ್ಲಿ ಮಾತಾಡ್ತಿದ್ದಿಲ್ಲ ಮಾತ್ರ ಅವನಿಗೆ.
ಹೌದಾ?
ಹಾ.
ನೀ ಕನ್ನಡದಲ್ಲಿ ಕೇಳಿದ್ಯಾ?
ಹೌದು. ಗೊತ್ತಾಯ್ತೆ ನಾನು ಈಚೆ ಸೈಡ್ ಅಂತ.
ಎಲ್ಲ ಕಪ್ ಕಪ್ಪಾಗಿದೆ, ಎಲ್ಲ ಕ್ಲೀನ್ ಮಾಡ್ತಾ ಇದೆ.
ಹಾಯ್, ಎಲ್ಲರಿಗೂ ನಮಸ್ಕಾರ.
ಏ, ಸಿಕ್ಕಿದಾಗೆಲ್ಲ ಹಾಯ್ ಎಲ್ಲ ಅಂತ ಹೇಳ್ತಿರೋದಾ? ಹಾ.
ಕೊಡಂತೆ.
ಇಲ್ಲ, ನೀನು ಮಾಡ್ತೇನೆ. ನಾನಿದ್ದು ಮಜ್ಜೆ ಆಗ್ತದೆ. ನೀನು ಮಾಡ್ತೇನೆ.
ಎಲ್ಲ.
ಇದು ನೋಡಿ, ಅಡಿಗೆ ಮನೆ.
ಅಡಿಗೆ ಮನೆ ಎಷ್ಟು ಗಲೀಜಾಗಿದೆ ನೋಡಿ. ಇನ್ನು ಗೋವಾಕ್ಕೆ ಬರಬಾರ್ದು ಅಂತ ಅನ್ಸುತ್ತೆ. ನಂಗೆ ಅಲ್ಲಿ ಹೋಗ್ಬೇಕು, ಪ್ಲೀಸ್ ಪ್ಲೀಸ್, ಬೇಗ ಬೇಗ.
ದೊಡ್ಡ ಕೆಲಸ ಮಾಡ್ತೀನಿ.
ಈ ದೋಸೆ, ಈ ದೋಸೆ, ಅಮ್ಮ, ಈ ದೋಸೆ.
ನಾವು ಫಸ್ಟ್ ಅಡುಗೆ ಮನೆ ಐಟಮ್ ಎಲ್ಲ ಜೋಡಿಸಿದ್ವಿ, ಯಾಕಂದರೆ ಫಸ್ಟ್ ಅಡುಗೆ ಮನೆ ಸರಿಯಾದರೆ ಮನಸ್ಸು ಕರೆಕ್ಟ್ ಆಗುತ್ತೆ ಮತ್ತು ಅಡುಗೆನೂ ಮಾಡ್ಕೋಬೋದು. ಯಾವಾಗಲೂ ಹೋಟ್ಲಿಂದ ತಿನ್ನೋದು ಸರಿನೂ ಅಲ್ಲ, ಹೆಲ್ತಿಗೆ ಒಳ್ಳೇದಲ್ಲ ಮತ್ತು ಇಲ್ಲಿ ಮುಟ್ಟಕ್ಕೆ ಸಾಧ್ಯ ಇಲ್ಲ, ಅಷ್ಟು ರೇಟ್ ಇದೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ಬರೋ ಮುಂಚೆ ಫ್ರಿಜ್ಜನ್ನೆಲ್ಲ ಅಲ್ಲಿ ಕ್ಲೀನ್ ಮಾಡಿ ಇಟ್ಟಿದ್ದೆ, ಮತ್ತು ಅಲ್ಲಿ ಹೋಗಿ ಕಷ್ಟ ಆಗುತ್ತೆ ಅಂತ ಎಲ್ಲ ಒರೆಸಿ ಎಲ್ಲ ಇಟ್ಟಿದ್ದೆ. ಮತ್ತೆ ನೋಡ್ಬೇಕಾದ್ರೆ ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಟೈಪ್ ಆಗಿತ್ತು, ಅದನ್ನೆಲ್ಲ ಮತ್ತೆ ಕ್ಲೀನ್ ಮಾಡ್ಕೋಬೇಕಾಯ್ತು.
ಅವನ್ನೆಲ್ಲ ತುಂಬಿಸ್ಕೊಂಡಿದ್ದೀನಿ ಅದೆಲ್ಲ.
ನನ್ನ ಕಾಲು.
ಅಡುಗೆ ಮನೆ ಪಾತ್ರೆ ಇಡುವಾಗಲೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಜೋಡಿಸ್ಬಿಡೋಣ ಅಂತ ಎಲ್ಲ ಕ್ಲೀನ್ ಮಾಡ್ತಾ ಇದ್ವಿ. ಇಲ್ಲಿ ಮೇಲೆ ಕ್ಯಾಬಿನೆಟ್ಸ್ ಎಲ್ಲ ಚೆನ್ನಾಗಿತ್ತು, ಡಬ್ಬಗಳ ಇಡಲಿಕ್ಕೆ, ಗ್ಲಾಸ್ ಡಬ್ಬಗಳು ಸಹ ಇಡ್ಲಿಕ್ಕೆ ಚೆನ್ನಾಗಾಯಿತು. ಮೂಡುಬಿದ್ರಲ್ಲಿ ಇದೆಲ್ಲ ಇರಲಿಲ್ಲ, ಇಲ್ಲಿ ತುಂಬ ಚೆನ್ನಾಗಿದೆ.
ಅವನು ಅಜ್ಜಿ ಜೊತೆ ವಿಡಿಯೋ ಕಾಲ್ ಮಾಡ್ತಿದ್ದಾನೆ, ಹೌದಾ?
ವಿಡಿಯೋ ಕಾಲ್ ಎಲ್ಲ ಮಾತಾಡೋದು.
ನೀವಿಲ್ಲಿ ನೋಡ್ಬೋದು, ಯುವಾನ್ಗೆ ನಮ್ಗಿಂತ ಜಾಸ್ತಿ ಇಂಟ್ರೆಸ್ಟು ಸೆಟ್ಟಿಂಗ್ ಎಲ್ಲ ಮಾಡಲಿಕ್ಕೆ. ದೇವ್ರ ಫೋಟೋನೆಲ್ಲ ಅವನು ಇಡ್ತಾ ಇದ್ದಾನೆ. ಇಲ್ಲಿ ಸ್ವಲ್ಪ ರೂಮಲ್ಲೇ ಒಂದು ಸೈಡಲ್ಲಿ ಈ ಥರ ಸ್ಟೆಪ್ಸ್ ಇಟ್ಟಿದ್ದಾರೆ. ನಮ್ಮ ಸೋಫಾ ಎಲ್ಲ ತುಂಬ ಹೆವಿ ಇರೋದ್ರಿಂದ ಇಡಲಿಕ್ಕೆ ಹಾಲ್ ಜಾಗ ಸಾಕಾಗ್ತಾ ಇಲ್ಲ. ಸೊ ಯಾವ ಥರ ಇಡ್ಬೋದು ಅಂತ ನೋಡ್ತಾ ಇದ್ದೆ. ಇಡುವ ಮುಂಚೆ ಮತ್ತೆ ಒರ್ಸ್ಕೊಬಿಡಬೇಕು ಅದ್ರ ಅಡಿ, ಆಮೇಲೆ ಒರ್ಸೋಕ್ಕಾಗಲ್ಲ ಅಂತ ಒಂದು ಸೈಡಿಂದ ಒರೆಸ್ತಾ ಇದ್ದೆ.
ಏನಾದ್ರು ನೋಡ್ತೀರ ನನ್ ಕಷ್ಟ.
ಅಕ್ಷತಕ್ಕಂದ ಅವಸ್ಥೆ.
ನಾನು ಇಡೀ ಮನೆ ಒರೆಸ್ತಾ ಇಲ್ಲ, ಜಸ್ಟ್ ಸೋಫಾ ಇಡುವಲ್ಲಿ ಮಾತ್ರ. ಅದಕ್ಕೆ ಎರಡು ಕೈಯಲ್ಲಿ ಇಡ್ಸುಡಿ ಮತ್ತೆ ಇದು ಇಟ್ಕೊಂಡಿದ್ದೀನಿ, ಮತ್ತೆ ಗುಡ್ಸೋಕ್ಕಾಗಲ್ಲ ಅಂತ. ಅರ್ಜೆಂಟಿಗೆ ಬೇಗ ಬೇಗ ಆಗಬೇಕಲ್ವಾ?
ಅಕ್ಷತಕ್ಕ 2 in 1.
ಮತ್ತೆ ಏನ್ ಮಾಡೋದು ಹೇಳು? ಸೋಫಾ ಇಟ್ಮೇಲೆ ಮತ್ತೆ ಒರ್ಸಕ್ಕಾಗಲ್ಲ, ಅದಕ್ಕೆ ಇಡೋ ಮುಂಚೆನೆ ಸರಿಯಾಗಿ ಸ್ವಲ್ಪ ಇದು ಮಾಡಿದ್ರೆ.
ಯುವಾನೆಲ್ಲ ಕ್ಲೀನ್ ಮಾಡಿ ದೀಪ ಹಚ್ದ.
ಊಟಕ್ಕೆ ಬಟ್ಲು ಸಮೇತ ಬಟ್ಲು ಉಂಟು, ತೊಳಿಲಿಕ್ಕೆ ನೀರಿಲ್ಲ. ಯಾಕೋ ಅವಾಗ್ಲಿಂದ ನೀರಿಲ್ಲ, ಇವಾಗ ಬರುತ್ತೆ ಇವಾಗ ಬರುತ್ತೆ ಅಂತ ಕಾಯ್ತಾ ಇದ್ವಿ. ನೋಡಿದ್ರೆ ಏನೋ ರಿಪೇರಿ ಅಂತೆ, ಸೊ ಹಾಗೆ ನೀರಿಲ್ಲ. ನಾವೀಗ ನಮ್ದು ಬಟ್ಲು ಇದೆ, ಹೋಗಿ ಕೆಳಗೆ ಹೋಗಿ ಫ್ಲಾಟ್ ಇದ್ದು ಮಳೆ ನೀರನ್ನು ಹಿಡ್ಕೊಂಡ್ಬಂದು ಕೈ ತೊಳಿಲಿಕ್ಕೆ ಹೋಗಿ ಖುಷಿ ಹೋಗಿ ಒಂದು ಬಕೆಟ್ ಅಲ್ಲಿ ನೀರು ತಗೊಂಡ್ಬಂದ್ಲು. ಕೈ ತೊಳಿಲಿಕ್ಕೆ ನೀರು ಬೇಕಲ್ಲ.
ಸಂತೋಷ್ ಫ್ರೆಂಡ್ ಫ್ಯಾಮಿಲಿ ಕೂಡ ನಮ್ಮದು ಫ್ಲ್ಯಾಟ್ ಇದೆ ಅಪೋಸಿಟ್ ಬಿಲ್ಡಿಂಗಲ್ಲೇ ಇರೋದು. ಅವ್ರು ನಮ್ಗಿಂತ ಮುಂಚೆನೇ 2-3 ದಿನ ಮುಂಚೆ ಬಂದಿದ್ರು.
ಹಾಕ್ತಾ ಮೊಬೈಲ್.
ಎದುರೇ ಇರೋದು. ಸೊ ಅವರು ಇವತ್ತು ಅನ್ನ ಮತ್ತೆ ಸಾರು ಕೊಟ್ಟಿದ್ದಾರೆ, ಸೆಂಡಿಗೆ ಮತ್ತೆ ಒಳ್ಳೆ ಊಟ ಮಾಡಬೇಕು.
ಸಾರು ಶುಂಠಿ.
ಕುಡಿಲಿಕ್ಕೆ ಸ್ವಲ್ಪ ನೀರು ಉಂಟು ಈಗ,
ನಿನ್ನೆ ತುಂಬಿಸಿಟ್ಟದ್ದು.
ನಿನ್ನೆ ಬಿಸಿಲಲ್ಲಿ ಇಟ್ಕೊಂಡ್ ಬಂದಿದ್ದು, ಈಗ ನೀರು ಇಲ್ಲ, ಏನಂತ ಗೊತ್ತಿಲ್ಲ. ಸೋಫಾ ಎಲ್ಲ ಇಟ್ಟಿದ್ ನೋಡಿ ಅರ್ಧ.
ಇವಾಗ ಒಂದು ಮಟ್ಟಿಗೆ ಹಾಲನ್ನು ಸೆಟ್ ಮಾಡಿಟ್ಟಿದ್ದೀವಿ, ಸೋಫಾ ಎಲ್ಲ ಇಟ್ಟು. ಅದು ಸಾಕಾಗಲ್ಲ, ನೋಡ್ಬೇಕು ಮತ್ತೆ ಚೇಂಜ್ ಮಾಡೋಕ್ಕಾದ್ರೆ ಚೇಂಜ್ ಮಾಡಬೇಕು.
ಸುಂದರಿ.
ಸೈಡ್ ಸೈಡ್ ಸೈಡ್
ನೋಡು ಮುಖ ನೋಡು,
ಸೈಡ್.
ಅಕ್ಷತಕ್ಕನ ಮುಖ ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ಕೆಲಸ ಆಗಿದೆ ಅಂತ.
ಸಂತೋಷ್ ಬಂದರು, ಎಲ್ಲರಿಗೂ ಐಸ್ ಕ್ರೀಮ್ ತೊಗೊಂಬಂದರು. ಎಸ್, ಆಲ್ಮೋಸ್ಟ್ ಸ್ವಲ್ಪ ಸೆಟ್ ಆಯಿತು ಅಡುಗೆ ಮಾಡಲಿಕ್ಕೆ. ಇನ್ನೂ ಕೆಲವು ಬಾಕ್ಸ್ಗಳು ತೆಗಿಲಿಕ್ಕಿದೆ. ಸಂಜೆ ಅಡುಗೆ ಮಾಡೋಣ ಅಂತ ಎಲ್ಲ ಹಾಲು ಉಕ್ಕಿಸಿದ್ವಿ.
ಎಸ್, ಈಗ ಅಡುಗೆ ಮಾಡಬೇಕು. ಹಾಲು ಉಕ್ಸಿ ಆಯಿತು. ಹೋಟ್ಲಿಗೆ ಯಾಕೋ ಇಷ್ಟ ಆಗ್ತಾ ಇಲ್ಲ. ಸೊ ಈಗ ಹಾಲು ಉಕ್ಕಿಸಿದ್ಮೇಲೆ ಈಗ ಬೇಳೆ ಬೇಯಿಸ್ಲಿಕ್ಕೆ ಇಡಬೇಕು. ಬೇಳೆ ಸಾರು ಮತ್ತೆ ಅನ್ನಕ್ಕೆ ಇಡಬೇಕು. ಸರಿ. ಎಸ್.
ಸ್ವಲ್ಪ ಸಕ್ಕರೆ ಹಾಕಿ ಎಲ್ಲರಿಗೆ ಸರ್ವ್ ಮಾಡಿದೆ.
ದೇವ್ರೇ, ಸ್ಕೂಲ್ ಯಾವಾಗ ಸ್ಟಾರ್ಟ್ ಆಗ್ತದೆ ಇವನ್ಗೆ? ಎಲ್ಲರಿಗೂ ಸ್ಕೂಲ್ ಸ್ಟಾರ್ಟ್ ಆಯ್ತು, ನನ್ನ ಮಗನಿಗೆ ಇನ್ನೂ ಸ್ಕೂಲ್ ಸ್ಟಾರ್ಟ್ ಆಗಿಲ್ಲ. ಆಯ್ತು, ಈಗ ಒಂದ್ ತಿಂಗಳಾಯ್ತು, ಒಂದೂವರೆ ತಿಂಗಳಾಯ್ತು ಮೇಲೆ ಇದ್ದ. ಇಲ್ಲಿ ಬಂದ್ಮೇಲೆ ಆದ್ರೂ ಸ್ಕೂಲ್ ಸ್ಟಾರ್ಟ್ ಆಗ್ತದೆ ಅಂದ್ರೆ ಅದು ಇಲ್ಲ, ಮಳೆಗೆ ರಜೆ ಅಂತೆ. ದೇವರೇ ಗತಿ. ಯುವನ್ ಮೊಬೈಲ್ ಬೇಕಂತೆ, ಮೊಬೈಲ್. ಯುವನ್ ಇಲ್ಲಿ ಕೂತ್ಕೋ. ತಿಂಡಿ ತಿನ್ಲಿಕ್ಕೆ ಬಿಡು. ಕಾಲು ಕಾಲು ಕಾಲು. ಗೋವಾದಲ್ಲಿ ಮಳೆಗೆ ರಜೆ, ಹಾಗೆ ಮತ್ತೆ ಇವನ್ ಸ್ಕೂಲ್.
ಎಸ್, ಅದಾದಮೇಲೆ ನೆಕ್ಸ್ಟ್ ಡೇ ಸ್ವಲ್ಪ ತರಕಾರಿ ತೊಗೊಂಬರೋಣ ಅಂತ ಹೋದ್ವಿ. ಇಲ್ಲಿ ತರಕಾರಿ ಅಂಗಡಿ ಸಿಕ್ತು. ಹುಬ್ಬಳ್ಳಿಯವರು, ನಮ್ಮ ಕರ್ನಾಟಕದವರೇ ಸೇಲ್ ಮಾಡ್ತಾಯಿದ್ರು. ಸೊ ಅಲ್ಲಿ ಸ್ವಲ್ಪ ತರಕಾರಿ ತೊಗೊಂಡೆ. ಮಳೆ ಅಂತೂ ತುಂಬ ಜೋರಾಗಿತ್ತು. ಮಂಗಳೂರಿಗೂ ಗೋವಾಗೂ ಮಳೆಗೂ ಏನೂ ಡಿಫ್ರೆನ್ಸೇ ಇಲ್ಲ. ಅದೇ ಥರ ತುಂಬ ಜೋರಾಗಿ ಮಳೆ ಬರ್ತಾ ಇದೆ ಇಲ್ಲೂ ಕೂಡ. ವೆದರಲ್ಲಿ ಏನು ಡಿಫ್ರೆನ್ಸೇ ಇಲ್ಲ ಗೋವಾಗೂ ಮಂಗಳೂರಿಗೂ. ಸೋಫಾ ಎಲ್ಲ ಸೆಟ್ ಮಾಡಿದ್ವಿ, ಡೈನಿಂಗ್ ಟೇಬಲು ಇಟ್ವಿ. ಬಟ್ ಸಮಾಧಾನ ಆಗ್ತಾಯಿಲ್ಲ, ಜಾಗ ಸಾಕಾಗ್ತಿಲ್ಲ ಓಡಾಡೋಕ್ಕೆ. ಹಿಂದ್ಗಡೆ ಡೈನಿಂಗ್ ಟೇಬಲ್ಗೆ ಸಮೇತ ಅಷ್ಟು ಜಾಗ ಸಿಗ್ತಾ ಇಲ್ಲ. ಅದನ್ನು ಈಗ ಏನಾದ್ರು ಅಡ್ಜಸ್ಟ್ಮೆಂಟ್ ಮಾಡಲೇಬೇಕು, ಸ್ವಲ್ಪ ಹೊತ್ತಾದ್ಮೇಲೆ ಮಾಡ್ತೀವಿ.
ಡೈನಿಂಗ್ ಟೇಬಲ್ ಇಲ್ಲಿ ಇಟ್ಟಿದ್ವಿ. ಈಗ ಅಲ್ಲಿ ಹಗ್ಗ ಇದೆ ಒಣಸಕ್ಕೆ, ಬಟ್ ಅದೆಲ್ಲ ಧೂಳು. ಸೊ ಹಾಗೆ ಹೀಗೆ ಒಣಸಿದ್ದೀನಿ.
ಹಾಲ್ ಸೆಟ್ ಮಾಡೋದೇ ದೊಡ್ಡ ಕೆಲಸ ಆಯಿತು. ವಾಪಸ್ ಚೇಂಜ್ ಮಾಡೋಣ ಅಂತ ಮತ್ತೆ ಚೇಂಜ್ ಮಾಡ್ತಾ ಇದ್ದೀವಿ.
ಸಂತೋಷ್ ಫ್ರೆಂಡ್ ಮನೆ ಫ್ರಂಟೇ ಇದೆ ಅಂತ ಹೇಳಿದ್ನಲ್ಲ, ಅವರು ಅವ್ರ ಕಿಟಕಿಯಿಂದ ಮಕ್ಕಳು ಪಾರಿವಾಳಕ್ಕೆ ಫುಡ್ ಹಾಕ್ತಾಯಿದ್ರು, ಅದೆಲ್ಲ ತಿಂತಾ ಇತ್ತು. ಮಶ್ರೂಮ್ ತಂದಿದ್ದೆ, ಮಧ್ಯಾಹ್ನ ಊಟಕ್ಕೆ ಅದೇ ಆಯಿತು. ಬಹುಶಃ ಸೊಳ್ಳೆಗೆ ಅನ್ಸುತ್ತೆ, ಎಲ್ಲ ಕಡೆ ಮದ್ದು ಬಿಡ್ತಾ ಇದ್ರು. ಆಮೇಲೆ ಸ್ಕೂಲ್ ಅಡ್ಮಿಷನ್ ಮಾಡಬೇಕಂತ ಹೋದ್ವಿ. ಹೋಗಬೇಕಾದ್ರೆ ಆನ್ the way cruise ಸಿಕ್ತು. ನೀವು ನೋಡ್ಬೋದು ಇಲ್ಲಿ ಕ್ರೂಸ್ ಎಲ್ಲ ನಿಂತಿದೆ. ಇವನ್ ಲಾಸ್ಟ್ ಟೈಮು ಎಕ್ಸಾಮ್ ಟೈಮಲ್ಲಿ ನನಗೆ ಕ್ರೂಸ್ಗೆ ನೀವು ಕರ್ಕೊಂಡು ಹೋದರೆ ಮಾತ್ರ ನಾನು ಎಕ್ಸಾಮಿಗೆ ಓದೋದು, ಇಲ್ಲಾಂದರೆ ಓದೋದಿಲ್ಲ ಅಂತ ಹೇಳ್ತಿದ್ದೆ. ಯಾಕಂದರೆ ಡಾಕ್ಟರ್ ಬ್ರೋದು ವ್ಲಾಗೆಲ್ಲ ನೋಡ್ತಾ ಇರ್ತಾನೆ, ಅದರಲ್ಲೇ ಒಂದ್ಸತಿ ಹೋಗಿದ್ದ ಅವನು ಕ್ರೂಸ್ಗೆ. ಸೊ ಹಾಗೆ ಅದನ್ನು ನೋಡಿದ್ದ. ಅದಕ್ಕೆ ಆಯಿತು ನಿನಗೆ ಎಕ್ಸಾಮ್ ನೀನು ಚೆನ್ನಾಗಿ ಓದಿದರೆ ನಾನು ನಿನಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ. ಇಲ್ಲಿ ಅಲ್ಲೇ ಅಂತೂ ಕರ್ಕೊಂಡು ಹೋಗೋಕ್ಕಾಗಲ್ಲ, ಮಲ್ಪೆ ಬೀಚಲ್ಲಿ ಬೋಟ್ಗಾಗಿ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಕೊಂಡೆ. ಆದರೆ ನಾವು ನೆಕ್ಸ್ಟ್ ಅವನು ಹೋಗೋ ಸ್ಕೂಲ್ ದಿನಾ ನೋಡ್ತಾನೆ ಅವನು ಕ್ರೂಸನ್ನು ಅಂತ ಅಂದ್ಕೊಂಡ್ಲೇ ಇಲ್ಲ. ಗೋವಾದಲ್ಲಿರುವಂತಹ one of the biggest mall Mall de Goa ನಮಗೆ ಹತ್ರನೇ ಇದೆ. ನೀವಿಲ್ಲಿ ನೋಡ್ಬೋದು, ಮತ್ತೆ ಸೋಫಾನ ಚೇಂಜ್ ಮಾಡಿದ್ವಿ. ಒಂದು ಸೋಫಾನ ಒಳಗೆ ಹಾಕಿದ್ವಿ, ಬರೀ ಇಷ್ಟೇ ಇಲ್ಲಿ ಸಾಕು, ಜಾಗ ಸಾಕಾಗಲ್ಲ ಅಂತ ಮತ್ತೊಂದು ಸೋಫಾನ ಒಳಗಡೆ ಹಾಕಿದ್ವಿ. ಸಂತೋಷ್ ಆಫೀಸಿಂದ ಬಂದರು. ಆಫೀಸಿಗೆ ಬಂದ ತಕ್ಷಣ ಮೂವಿಗೆ ಹೋಗೋಣ ಅಂದರು. ಮಾಲ್ದೆ ಗೋವಾಗೆ ಹೋದ್ವಿ, ಮೂವಿ ಕಲ್ಕಿ ಮೂವಿಗೆ ಹೋಗೋಣ ಅಂತ. ಇದು ಮಾಲ್ದೆ ಗೋವಾ, ನೀವಿಲ್ಲಿ ನೋಡ್ಬೋದು. ಬಟ್ ನಮಗೆ ಮೂವಿ ಸಿಕ್ಕಲಿಲ್ಲ, ಕಲ್ಕಿ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ಅದಾದಮೇಲೆ ಇನ್ನೇನು ಮಾಡೋದು ಅಂತ ಮತ್ತೆ ನಾವು ಸ್ವಲ್ಪ ಗ್ರಾಸರಿ ಎಲ್ಲ ಶಾಪಿಂಗ್ ಮಾಡಬೇಕಿತ್ತು. ಸೊ ಹಾಗೆ ಇಲ್ಲಿ ರಿಲಯನ್ಸ್ ಡಿಜಿಟಲ್ ಸ್ಟೋರ್ ಇದೆ, ಅಲ್ಲಿ ಹೋದ್ವಿ. ಮಾಲ್ ತುಂಬ ಟೂರಿಸ್ಟ್ ಅವರೇ ತುಂಬಿದ್ರು. ಮ್ಯಾಂಗ್ಳೂರ್ ಮಾಲಲ್ಲಿ, ಸಿಟಿ ಸೆಂಟರ್ ಮಾಲಲ್ಲಿ 2 ರೌಂಡಿಗೆ 50 ರುಪೀಸ್ ತಗೊಳ್ತಾ ಇದ್ರು. ಇಲ್ಲಿ ಒಂದೇ ರೌಂಡಿಗೆ 50 ರುಪೀಸ್ ತಗೊಂಡ್ರು.
ಒಂದೇ ಸುತ್ತ.
ಗ್ರಾಸರಿ ಸ್ವಲ್ಪ ವೆಜಿಟೇಬಲ್ಸ್ ಹಾಗೆ ಫ್ರೂಟ್ಸು ಮತ್ತು ಬ್ರಷ್ ಎಲ್ಲ ನಾವು ಅಲ್ಲೇ ಬಿಟ್ಟು ಬಂದಿದ್ವಿ ಹಳೆ ಮನೆಯಲ್ಲೇ. ಸೊ ಹಾಗೆ ಇಲ್ಲೆಲ್ಲ ಹೊಸದೇ ತೊಗೊಂಡ್ವಿ. ಮತ್ತೆ ಮೂವಿಗಂತ ಬಂದು ಆಮೇಲೆ ಗ್ರಾಸರಿ ತೊಗೊಂಡೋಗೋದಾಯಿತು. ಆ್ಯಕ್ಚುಲಿ ಗ್ರಾಸರೀಸ್ ಇರಲಿಲ್ಲ, ಇತ್ತು ತುಂಬ ಐಟಮ್ಸ್ ಎಲ್ಲ ಇತ್ತು ಮೂಡ್ಬಿದ್ರಲ್ಲಿ ಇದ್ದಿದ್ದೆ, ಹಾಗೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಂದಿದ್ದು, ಬೇಳೆ ಎಲ್ಲ ಇತ್ತು. ಬಟ್ ಇನ್ನೂ ಸ್ವಲ್ಪ ಐಟಮ್ಸ್ ಬೇಕಿತ್ತು, ಹೋಗ್ತೀವಂತ ಅಷ್ಟೊಂದು ಐಟಮ್ಸ್ ಇಟ್ಕೊಂಡಿರಲಿಲ್ಲ. ಸೊ ಹಾಗೆ ಎಲ್ಲ ತೊಗೊಂಡೋದ್ವಿ. ಅದಾದಮೇಲೆ ಡಾಮಿನೋಸಿಗೆ ಬಂದ್ವಿ. ಯುವಾನ್ ಪಿಜ್ಜಾ ಬೇಕು ಅಂತ ಹಠ ಮಾಡ್ದ. ಸೊ ಹಾಗೆ ಅಲ್ಲಿ ಬಂದ್ವಿ.
ಯುವಾನ್. ಅಕ್ಷು.
ಖುಷಿ, ಹೇಗಿತ್ತು ಮೂವಿ?
ಮೂವಿ ಅಂತ ಹೇಳಿ, ಮೂವಿ ಅಂತ ಹೇಳಿ ಚಂದ ಮಾಡಿ ರೆಡಿಯಾಗಿ ಬಂದು ನಾವು ಹೋದದ್ದೆಲ್ಲಿಗೆ ಲಾಸ್ಟಿಗೆ? ಮಾಲಿಗೆ, ಶಾಪಿಂಗಿಗೆ.
ಹೌದು, ಆಕ್ಚುಲಿ ನಾವು 6:20ಗೆ ಕಲ್ಕಿ ಮೂವಿ ಇತ್ತು, ಕಲ್ಕಿ ಅಲ್ಲ, ಕಲ್ಕಿ ಮೂವಿ ಇತ್ತು, ಅಲ್ಲಿಗೆ ಹೊರಟಿದ್ದು. ಬಟ್ ಅಲ್ಲಿ ಹೋಗ್ಬೇಕಾದ್ರೆ ನಾವು ಲೇಟ್ ಆಯಿತು. ಮತ್ತು ಬೇರೆ ಮೂವಿ ಇತ್ತು, ಮತ್ತು ಅದು ಬೇಡ ಅಂತ ಸ್ವಲ್ಪ ಶಾಪಿಂಗ್ ಇತ್ತು, ಶಾಪಿಂಗ್ ಮಾಡ್ಕೊಂಬಂದ್ವಿ. ಮಾಲ್ದೆ ಗೋವಾ ಹೋಗಿದ್ವಿ. ಹೇಗಿತ್ತು ಮಾಲ್ದೆ ಗೋವಾ?
Awesome, super.
ಆಯಿತು. ಅದಾದಮೇಲೆ ಯುವಾನ್ಗೆ ಪಿಜ್ಜಾ ತಿನ್ಬೇಕಂತ ಆಯಿತು. ಸೊ ಹಾಗೆ ಈಗ ಡಾಮಿನೋಸಿಗೆ ಬಂದಿದ್ವಿ.
ವೇಟಿಂಗ್.
ವೇಟಿಂಗ್. ಸಂತೋಷ್ ಮತ್ತು ಯುವಾನ್ ಹೋಗಿದ್ದಾರೆ ಈಗ ಆರ್ಡರ್ ಮಾಡಲಿಕ್ಕೆ. ನಾವು ವೆಯ್ಟ್ ಮಾಡ್ತಾ ಇದ್ದೀವಿ.
ಅಚ್ಚು.
ಹ್ಯಾಂಡ್ ವಾಶ್ ಎಲ್ಲ ನಾವು ಮರ್ತೋಯ್ತು, ಅಲ್ಲಿ ಇರಲಿಲ್ಲ ನಮಗೆ ಬೇಕಾಗಿರೋದು. ಹಾಗೆ ಆಮೇಲೆ ಅಪೋಲೋದಲ್ಲಿ ಸಿಗುತ್ತಲ್ಲ ಮೆಡಿಕಲಲ್ಲಿ, ಸೊ ಅಲ್ಲಿಂದ ತರಕ್ಕೆ ಹೋದ್ವಿ. ವೆಯ್ಟಿಂಗ್ ಮಾಡ್ತಾ ಇದ್ವಿ ಸಂತೋಷ್ಗೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್, ಎಲ್ಲರಿಗೂ ನಮಸ್ಕಾರ.